ಜನರಿಗೆ ಮತ್ತೆ ಕೋವಿಡ್ ಬಗ್ಗೆ ಬಹಳಷ್ಟು ಆತಂಕ ಮೂಡಿದೆ. ಸಹಜವಾಗಿ ಅಲ್ಲಲ್ಲಿ ಏನು ಸಾವು ಇತ್ಯಾದಿ ಸುದ್ದಿಗಳು ಬರ್ತಾಯಿವೆ, ಜನರಿಗೆ ಭಯ ಮೂಡಿಸುವಂಥ ಸನ್ನಿವೇಶ. ಸರ್ಕಾರ ಎಲ್ಲ ರೀತಿ ಆಲೋಚನೆಯನ್ನು, ಎಚ್ಚರಿಕೆಯನ್ನು ವಹಿಸ್ತಾ ಇದೆ. ಭಯ ಪಡಬೇಕಾಗಿಲ್ಲ, ಆದರೆ ಎಚ್ಚರಿಕೆಯಿಂದ ಇರಬೇಕಾದದ್ದು ಎಲ್ಲರ ಕರ್ತವ್ಯ. ಎಲ್ಲರೂ ಎಚ್ಚರಿಕೆಯಿಂದ ಇರೋಣ. ಹಾಗೂ ಈ ಕೋವಿಡ್ ಎಂಥದೇ ಮಾರಿ ಬರಲಿ, ಮತ್ತೆ ಹಿಂದೆ ನಾವು ಧೈರ್ಯದಿಂದ ಎದುರಿಸಿದ ಹಾಗೆ ಅದನ್ನು ಎದುರಿಸೋಣ. ಇನ್ನೂ ಕೋವಿಡ್ ಎಷ್ಟು ಪ್ರಮಾಣದ ಬರ್ಬೋದು, ಬಂದಿತು ಅಂಥೇಳಿ ಅಂದಾಜಿಲ್ಲ. ಭಗವಂತ ಅದು ಈಗೇನು ಒಮ್ಮೆ ಬಂದು ಹೋಗಿದೆ, ಬಂದು ಹೋತು ಅಂತೇಳಿ ಅನ್ನುವಂಥ ವಾತಾವರಣ ಸೃಷ್ಟಿಯಾಗಿತ್ತಲ್ಲ, ಹಾಗೆ ಆಗಲಿ ಅಂತೇಳಿ ಹಾರೈಸ್ತೀವಿ.
ಸರ್, ಗ್ರೇಟರ್ ಬೆಂಗಳೂರು ಬಗ್ಗೆ ಭಾಳ ಅಪೋಸ್ ಮಾಡ್ತಿದ್ದಾರೆ. ಇಲ್ಲ, ಲ್ಯಾಂಡ್ ಮಾಫಿಯಾ ಸಲುವಾಗಿ ಸರ್ಕಾರ ಮಲಗಿದೆ ಅಂತ.
ಯಾವುದು ರಾಜಕೀಯ ವಿರೋಧ ಏನು? ಗ್ರೇಟರ್ ಬೆಂಗಳೂರು ಮಾಡೋದರಿಂದ ಬೆಂಗಳೂರು ಅಭಿವೃದ್ಧಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಅಭಿವೃದ್ಧಿ ಆಗ್ತಿದ್ರೆ ಅದಕ್ಕೆ ಯಾಕೆ ವಿರೋಧ? ಅಲ್ಲಿ ರೈತರ ಜಮೀನಿಗೆ ಧಾರಣೆ ಹೆಚ್ಚಿಗೆ ಬರ್ತದೆ, ರೈತರ ಜಮೀನಿಗೆ ಧಾರಣೆ ಹೆಚ್ಚಿಗೆ ಬಂತದೆ, ನಿಮ್ಗೆ ಯಾಕೆ ಸಂಕಟ? ಅಂದರೆ ರೈತ ಶೋಷಣೆಗೇ ಒಳಗಾಗಬೇಕಾ?
ರಾಮನಗರ ತೆಗೆದು ಬೆಂಗಳೂರು ಅಂತ ಹಾಕ್ಬಿಟ್ರೆ ಅಲ್ಲಿ ಜಾಸ್ತಿ ಲ್ಯಾಂಡಿಗೆ ಡಿಮ್ಯಾಂಡ್ ಆಗ್ತದೆ ಮತ್ತು ಅಲ್ಲಿ.
ರಾಮನಗರ ಬೆಂಗಳೂರು ದಕ್ಷಿಣ ಅಂಥೇಳಿ ಹೆಸರಿಸುವುದು ಇದೊಂದು ತಾತ್ವಿಕ ವಿಚಾರಗಳ ಹಿನ್ನೆಲೆಯೊಳಗೆ ಆಗಿರ್ತಕ್ಕಂಥದ್ದು. ಹೆಸರು ಬದಲಾವಣೆಯಿಂದ ಏನೂ ಪರಿಣಾಮ ಆಗೋದಿಲ್ಲ, ಆದರೆ ಆ ಭಾವಾತ್ಮಕವಾಗಿರ್ತಕ್ಕಂಥ ಅಂಶ ಏನಿದೆ ಅದು ಸಹಜವಾಗಿ ಇದ್ದೇ ಇರ್ತದೆ. ಆದ್ದರಿಂದ ನಮ್ಮ ಸರ್ಕಾರ ಬೆಂಗಳೂರು ದಕ್ಷಿಣ ಅಂಥೇಳಿ ನಾವು ಮಾಡೋದಕ್ಕೆ ಈಗಾಗಲೇ ನಿರ್ಣಯ ಮಾಡಿದ್ದೇವೆ. ಅದು ಸೂಕ್ತವಾದ ನಿರ್ಣಯ. ನಮಸ್ಕಾರ.